ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮರಣ ಅನ್ನುವಂಥದ್ದು ಮನುಷ್ಯನಿಗೆ ಯಾವ ಸಂದರ್ಭದಲ್ಲಿ ಯಾವ ಗಳಿಗೆಯಲ್ಲಿ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕುಟುಂಬದಲ್ಲಿ ದುಡಿಯುತ್ತಿರುವಂತಹ ವ್ಯಕ್ತಿ ಮರಣ ಹೊಂದಿದರೆ ಅವರ ಫ್ಯಾಮಿಲಿಯ ಅಂದ್ರೆ ಅವರ ಕುಟುಂಬದ ಆರ್ಥಿಕ ಸ್ಥಿತಿ ತುಂಬಾ ಕಷ್ಟ ಆಗುತ್ತೆ. ಅಥವಾ ಕುಟುಂಬದಲ್ಲಿ ಯಾರೇ ಮರಣ ಹೊಂದಿದರೂ ಕೂಡ ಒಂದು ರೀತಿ ನಷ್ಟ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇದಕ್ಕಾಗಿನೇ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲಿ P M J J Y Pradhan Mantri Jeevan Jyoti Bima ಯೋಜನೆಯನ್ನ ಒಂದು ಸ್ಕೀಮ್ ಅನ್ನ ಜಾರಿಗೆ ತಂದಿರುವಂತದ್ದು. ಈ ಯೋಜನೆಯಿಂದ ಯಾವುದೇ ವ್ಯಕ್ತಿ ಮರಣ ಹೊಂದಿದರೆ ಆತನ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ನೀಡುವಂತಹ ಯೋಜನೆ ಇದಾಗಿರುತ್ತೆ. ಸ್ನೇಹಿತರೆ, ಬಡ ಹಾಗೂ ಮಧ್ಯಮ ವರ್ಗದ ಕುಟುಂಬದವರಿಗೆ ಈ ಒಂದು ಯೋಜನೆ ತುಂಬಾನೇ ಉಪಯೋಗ ಇರುವಂತದ್ದು. ಹಾಗಾದ್ರೆ ಏನಿದು P M J J Y ಯೋಜನೆ, ಇದರ ಪ್ರಯೋಜನ ಏನು, ಅರ್ಹತೆ ಏನೇನು, ಮತ್ತೆ ಕ್ಲೈಮ್ ಮಾಡುವುದು ಹೇಗೆ, ಈ ಒಂದು ಸ್ಕೀಮ್ ಅನ್ನ ನೋಂದಣಿಯನ್ನ ಮಾಡಿಕೊಳ್ಳೋದು ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ ಸ್ನೇಹಿತರೆ. ನೀವು ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನು ಕೂಡ ಅರ್ಥ ಆಗೋದಿಲ್ಲ, ಒಂದು ಲಿಂಕ್ ಸಿಗೋದಿಲ್ಲ ನಿಮ್ಗೆ. ಸೊ ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ. ಸೊ ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಫ್ರೀಯಾಗಿ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟು ಸಪೋರ್ಟ್ ಮಾಡಬಹುದು. ಓಕೆ ಸ್ನೇಹಿತರೆ, ಏನಿದು P M J J Y ಯೋಜನೆ? ಸ್ನೇಹಿತರೆ, ಪೂರ್ಣವಾಗಿ ಹೇಳ್ಬೇಕು ಅಂತಂದ್ರೆ ಪ್ರಧಾನ ಮಂತ್ರಿ jivan jyoti bhima yojana. ಸ್ನೇಹಿತರೆ, ಇದೊಂದು life insurance, term life insurance ಅಂತ ಕರಿಬಹುದು. ಎರಡ್ ಸಾವಿರದ ಹದಿನೈದರಲ್ಲಿ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೆ ತರುತ್ತೆ. ಇದೊಂದು ಲೈಫ್ term insurance ಅಂತಾನೆ ಹೇಳ್ಬೋದು. ಕುಟುಂಬದಲ್ಲಿ ಯಾವುದೇ ವ್ಯಕ್ತಿ ಮರಣ ಹೊಂದಿದರೆ ಆತನ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿಗಳನ್ನ ಕೊಡುವಂತಹ, ಅಂದ್ರೆ ಎರಡು ಲಕ್ಷ ರೂಪಾಯಿ ವಿಮೆಯನ್ನ ಕೊಡುವಂತಹ ಯೋಜನೆ ಇದಾಗಿರುವಂತದ್ದು. ಹಾಗಾದ್ರೆ ಯಾವುದೇ ವ್ಯಕ್ತಿ ಮರಣ ಹೊಂದಿದರೆ ಆತನ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಪಡಿಬೇಕು ಅಂತಂದ್ರೆ ಏನೆಲ್ಲ ಮಾಡ್ಬೇಕು, ಅರ್ಹತೆ ಏನು, ಈ ಒಂದು P M J J Y ಯೋಜನೆಯ ಉಪಯೋಗಗಳು ಏನು, ಪ್ರಯೋಜನಗಳು ಏನೇನು ಇವಾಗ ನೋಡ್ತಾ ಹೋಗೋಣ. ಈ ಒಂದು ಯೋಜನೆಯ ಲಾಭ ಪಡೆಯೋದಕ್ಕೆ ಅರ್ಹತೆಗಳು ನೋಡ್ತಾ ಮೊದಲನೇದಾಗಿ ಹದಿನೆಂಟರಿಂದ ಐವತ್ತು ವರ್ಷದ ಒಳಗಡೆ ಇರುವಂತವರು ಈ ಒಂದು P M J J Y ಯೋಜನೆಗೆ ಅಂದ್ರೆ ಲೈಫ್ ಇನ್ಶೂರೆನ್ಸ್ಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಇನ್ನು ಎರಡನೇದಾಗಿ ನಿಮ್ಮ ಹತ್ರ ಯಾವುದೇ ಬ್ಯಾಂಕಿನ, ಅದು ಯಾವ ಬ್ಯಾಂಕ್ ಆಗಿದ್ರು ಪರವಾಗಿಲ್ಲ, ಒಂದು ಸೇವಿಂಗ್ ಬ್ಯಾಂಕ್ ಅಕೌಂಟ್ ಇರಬೇಕು. ಮತ್ತೆ ಪೋಸ್ಟ್ ಆಫೀಸ್ ಬ್ಯಾಂಕ್ ಅಕೌಂಟ್ ಇದ್ರೂ ಕೂಡ ನಡೆಯುತ್ತೆ. ಈ ಎರಡೇ ಎಲಿಜಿಬಿಲಿಟಿ ಇದ್ರೆ ಸಾಕು, ಎರಡು ಅರ್ಹತೆ ಇದ್ರೆ ಸಾಕು, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಇದರ ಜೊತೆಯಲ್ಲಿ ಈ ಒಂದು ಇನ್ಶೂರೆನ್ಸ್ ನ ಲಾಭವನ್ನ ನೀವು ಪಡಿಬೇಕು ಅಂತಂದ್ರೆ ವರ್ಷಕ್ಕೆ ಒಂದು ವರ್ಷಕ್ಕೆ ಪ್ರೀಮಿಯಂ ಅನ್ನ ನೀವು ಪ್ರತಿ ವರ್ಷ ಪೇ ಮಾಡ್ಬೇಕಾಗತ್ತೆ. ಅಂದ್ರೆ ಪ್ರೀಮಿಯಂ ಅನ್ನ ನೀವು ಕಟ್ಟಬೇಕಾಗುತ್ತೆ. ಸೊ ಎಷ್ಟು ಅಂತ ನೀವು ಕೇಳೋದಾದ್ರೆ ನಾನೂರ ಮೂವತ್ತ ಆರು ರೂಪಾಯಿಯನ್ನ ನೀವು ಒಂದು ವರ್ಷಕ್ಕೆ ಪ್ರೀಮಿಯಂ ಅನ್ನ ಕಟ್ಟಬೇಕು. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಬಹಳ ಪ್ರೀಮಿಯಂ ಕಡಿಮೆ ಇರುವಂತದ್ದು, ವರ್ಷಕ್ಕೆ ಕೇವಲ ನಾನೂರ ಮೂವತ್ತ ಆರು ರೂಪಾಯಿಗಳು ಮಾತ್ರ. ಹಾಗಾದ್ರೆ P M J J Y ಯೋಜನೆಯ ಅನುಕೂಲಗಳೇನು, ಪ್ರಯೋಜನಗಳೇನು, ಅದ್ರ ಬಗ್ಗೆ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಬಡವರಿಗೆ ಮತ್ತೆ ಮಧ್ಯಮ ವರ್ಗದವರಿಗೆ ಆತನ ಕುಟುಂಬದಲ್ಲಿ ಯಾವುದೇ ವ್ಯಕ್ತಿ ಮರಣ ಹೊಂದಿದರೆ ಆತನ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ವಿಮೆ ಸಿಗುತ್ತೆ. ಈ ಲಾಭ ಪಡಿಬೇಕು ಅಂತಂದ್ರೆ ಆತನ ಹೆಸರಿನಲ್ಲಿ P M J J Y ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿರ್ಬೇಕು. ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಅದೆಲ್ಲ ನಿಮ್ಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಇನ್ನು ನೆಕ್ಸ್ಟ್ ಇನ್ನು ಇದರಲ್ಲಿ ಆಟೋ ಡೆಬಿಟ್ ಸಿಸ್ಟಮ್ ಇದೆ. ಅಂತಂದ್ರೆ ನೀವು ವರ್ಷಕ್ಕೆ ಏನು ನಾನೂರ ಮೂವತ್ತ ಆರು ರೂಪಾಯಿ ಪ್ರೀಮಿಯಂ ಅನ್ನ ಕಟ್ಟಬೇಕಾಗುತ್ತೆ. ಇದಕ್ಕೆ ನೀವು ಬ್ಯಾಂಕ್ಗೆ ಹೋಗಿ ಅಥವಾ ಇನ್ಶೂರೆನ್ಸ್ ಕಂಪನಿಗೆ ಹೋಗಿ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಆಟೋ ಡೆಬಿಟ್ ಸಿಸ್ಟಮ್ ಮೂಲಕ ಈ ಒಂದು ಹಣ ಆಟೋಮೆಟಿಕ್ ಆಗಿ ಡೆಬಿಟ್ ಆಗುತ್ತೆ, ಅಂದ್ರೆ ಆಟೋಮೆಟಿಕ್ ಆಗಿ ಕಟ್ ಆಗುತ್ತೆ. ಇನ್ನು ನಾನೂರ ಮೂವತ್ತ ಆರು ರೂಪಾಯಿಗೆ ಒಂದು ವರ್ಷದ ನಿಮ್ಗೆ ಕವರೇಜ್ ಸಿಗುತ್ತೆ. ನೆಕ್ಸ್ಟ್ ಐವತ್ತೈದು ವರ್ಷದವರೆಗೆ ಕವರೇಜ್ ಸಿಗುತ್ತೆ. ಇನ್ನು ನೆಕ್ಸ್ಟ್ ಈಸಿಯಾಗಿ ರಿನ್ಯೂವಲ್ ಕೂಡ ಮಾಡ್ಬೋದು, ಅದೇ ರೀತಿ ಎಕ್ಸಿಟ್ ಕೂಡ ಆಗ್ಬೋದು. ನೀವು ಬೇಕು ಅಂದಾಗ ಈಸಿಯಾಗಿ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಅದೇ ರೀತಿಯಾಗಿ ನಿಮ್ಗೆ ಈ ಒಂದು ಯೋಜನೆ ಬೇಡ ಅಂತಂದಾಗ ಈಸಿಯಾಗಿ ಎಕ್ಸಿಟ್ ಮಾಡ್ಬೋದು. ಎಕ್ಸಿಟ್ ಆದ ನಂತರ ನೀವು ಇನ್ನೂ ಈಸಿಯಾಗಿ ರೀಜಾಯಿನ್ ಕೂಡ ಆಗ್ಬೋದು. ಇನ್ನು ನೆಕ್ಸ್ಟ್ ಪಾಲಿಸಿ ಕವರೇಜ್ ಪೀರಿಯಡ್ ಅಂತ ಬರುತ್ತೆ. ಈ ಪಾಲಿಸಿ ಕವರೇಜ್ ಪೀರಿಯಡ್ ಯಾವಾಗಿನಿಂದ ಯಾವಾಗ ಅಂತ ನೋಡೋದಾದ್ರೆ ಜೂನ್ ಒಂದನೇ ತಾರೀಕಿನಿಂದ, ಅಂದ್ರೆ ಪ್ರತಿ ವರ್ಷ ಜೂನ್ ಒಂದನೇ ತಾರೀಕಿನಿಂದ ಮೂವತ್ತೊಂದು ಮೇ. ಎಕ್ಸಾಂಪಲ್ಗೆ ಹೇಳ್ಬೇಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವೇನಾದ್ರೂ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಜೂನ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಮೂವತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಈ ಒಂದು ಪಾಲಿಸಿ ಕವರೇಜ್ ಪೀರಿಯಡ್ ಇರುತ್ತೆ. ಇನ್ನು ನೆಕ್ಸ್ಟ್ ಪ್ರತಿ ವರ್ಷ ಮೇ ಇಪ್ಪತ್ತೈದನೇ ತಾರೀಕಿನಿಂದ ಮೇ ಮೂವತ್ತೊಂದನೇ ತಾರೀಕಿನ ಒಳಗಡೆ ಆಟೋ ಡೆಬಿಟ್ ಆಗುತ್ತೆ, ಅಂದ್ರೆ ಪ್ರೀಮಿಯಂ ಕಟ್ ಆಗುತ್ತೆ ನಾನೂರ ಮೂವತ್ತಾರು ರೂಪಾಯಿ. ನೆಕ್ಸ್ಟ್ ಅರ್ಜಿ ಸಲ್ಲಿಸಿರುವಂತಹ ಸಂದರ್ಭದಲ್ಲಿ ನಾಮಿನಿ ಯಾರ ಹೆಸರನ್ನ ಕೊಟ್ಟಿರ್ತೀರಾ, ನಾಮಿನೇಷನ್ಗೆ ಯಾರ ಹೆಸರನ್ನ ಕೊಟ್ಟಿರ್ತೀರಾ, ಒಂದ್ ವೇಳೆ ಮರಣ ಆಯ್ತು ಅಂತಂದ್ರೆ ಅವರ ಹೆಸರಿಗೆ, ಅಂದ್ರೆ ನೀವು ಯಾರ ನಾಮಿನಿಯನ್ನ ಕೊಟ್ಟಿರ್ತೀರಲ್ಲ, ಹೆಸರನ್ನ ಕೊಟ್ಟಿರ್ತೀರಲ್ಲ, ಅವರಿಗೆ ಈ ಒಂದು ಕ್ಲೈಮ್ ಆಗುತ್ತೆ. ಅಂತಂದ್ರೆ ಎರಡು ಲಕ್ಷ ರೂಪಾಯಿ ವಿಮೆ ಅವರಿಗೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ವೇಟಿಂಗ್ ಪೀರಿಯಡ್. ಸ್ನೇಹಿತರೆ, ನೀವೇನಾದ್ರೂ ಪಾಲಿಸಿಯನ್ನ ಮಾಡಿಸಿ, ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ತಿರಲ್ಲ, ಆ ಒಂದು ದಿನದಿಂದ ಮೂವತ್ತು ದಿನಗಳವರೆಗೆ ಈ ಒಂದು ಪಾಲಿಸಿ ಕವರೇಜ್ ಆಗೋದಿಲ್ಲ. ಅನಿಶ್ಚಿತ ಮರಣ ಆದ್ರೂ ಕೂಡ ಈ ಒಂದು ಪಾಲಿಸಿ ಕವರ್ ಆಗೋದಿಲ್ಲ. ಎಕ್ಸಾಂಪಲ್ಗೆ ಹೇಳಬೇಕು ಅಂತಂದ್ರೆ ಮಾರ್ಚ್ ಒಂದನೇ ತಾರೀಕು ನೀವು ಈ ಒಂದು ಯೋಜನೆಗೆ ಅಂದ್ರೆ P M J J Y ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಿದ್ರೆ ಅಪ್ರೂವ್ ಅಪ್ರೂವ್ಡ್ ಆಗಿದೆ ಅಂತ ಅನ್ಕೊಳ್ಳಿ. ನಿಮ್ಗೆ ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಮೂವತ್ತನೇ ತಾರೀಕಿನವರೆಗೂ ಈ ಒಂದು ಯೋಜನೆಯಿಂದ ನಿಮ್ಗೆ ಮರಣ ಹೊಂದಿದರೂ ಕೂಡ ನಿಮ್ಮ ಫ್ಯಾಮಿಲಿಗೆ ಅಮೌಂಟ್ ಸಿಗೋದಿಲ್ಲ. ಅಂದ್ರೆ ವೇಟಿಂಗ್ ಪೀರಿಯಡ್ ಅಂತ ಇರುತ್ತೆ. ನೀವು ಈ ಒಂದು ಯೋಜನೆಯನ್ನ ಅಥವಾ ಈ ಒಂದು ಇನ್ಶೂರೆನ್ಸ್ ಅನ್ನ ಮಾಡಿಸಿದ ಮೂವತ್ತು ದಿನ ಆದ ಮೇಲೆ ಮರಣ ಹೊಂದಿದರೆ ಈ ಒಂದು ಯೋಜನೆಯ ಲಾಭ ಸಿಗುತ್ತೆ. ವೇಟಿಂಗ್ ಪೀರಿಯಡ್ ತರ್ಟಿ ಡೇಸ್ ಇರುತ್ತೆ. ಆದ್ರೆ ಒಂದಕ್ಕೆ ಮಾತ್ರ ಎಕ್ಸೆಂಪ್ಷನ್ ಇದೆ. ಒಂದ್ ವೇಳೆ ಆಕ್ಸಿಡೆಂಟ್ ಅಲ್ಲಿ ಏನಾದ್ರೂ ಡೆತ್ ಆದ್ರೆ ಆಕ್ಸಿಡೆಂಟ್ ಮುಖಾಂತರ ಏನೋ ಏನಾದ್ರೂ ಮರಣ ಹೊಂದಿದರೆ, ಸೊ ಅವಾಗ ಮೂವತ್ತು ದಿನಗಳ ಒಳಗಡೆ ಮರಣ ಆಗಿದ್ರು ಕೂಡ, ಡೆತ್ ಆಗಿದ್ರು ಕೂಡ ಅವರ ಫ್ಯಾಮಿಲಿಗೆ, ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಸೊ ಇದೊಂದು ಕಾರಣ ಬಿಟ್ಟು ಬೇರೆ ಯಾವುದೇ ಕಾರಣದಿಂದಲೂ ಕೂಡ ನೀವು ಪಾಲಿಸಿಯನ್ನ ಮಾಡಿಸಿ, ಅಂದ್ರೆ ಇನ್ಸೂರೆನ್ಸ್ ಅನ್ನ ಮಾಡಿಸಿ ಮೂವತ್ತು ದಿನಗಳ ನಂತರ ಮರಣ ಹೊಂದಿದರೆ ಮಾತ್ರ ಈ ಒಂದು ಯೋಜನೆಯಿಂದ ಎರಡು ಲಕ್ಷ ರೂಪಾಯಿ ಲಾಭ ಸಿಗುತ್ತೆ. ಮೂವತ್ತು ದಿನಗಳ ಮುಂಚೆ ಏನಾದ್ರು ಆದ್ರೆ ಲಾಭ ಸಿಗೋದಿಲ್ಲ, ಮೂವತ್ತು ದಿನ ವೇಟಿಂಗ್ ಪೀರಿಯಡ್ ಇರುತ್ತೆ. ಒಂದ್ ವೇಳೆ ನೀವೇನಾದ್ರೂ ಮೂರು ವರ್ಷ ಅಂದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತ ಮೂರಲ್ಲಿ ಮಾಡಿಸ್ತೀರಾ ಅಂತ ಅನ್ಕೊಳ್ಳಿ, ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಮೂರು ವರ್ಷನು ಕಂಟಿನ್ಯೂಸ್ ಆಗಿ ಪ್ರೀಮಿಯಂ ಅನ್ನ ಕಟ್ಟಿದೀರಾ ಅಂದ್ರೆ ಒಂದ್ ವರ್ಷನೂ ಕೂಡ ಗ್ಯಾಪ್ ಇಲ್ಲದೆ ಕಟ್ಟಿದೀರಾ ಅಂತಂದ್ರೆ ಸೊ ನಿಮ್ಗೆ ನಾಲ್ಕನೇ ವರ್ಷ ವರ್ಷದಿಂದ ಈ ಒಂದು ವೇಟಿಂಗ್ ಪೀರಿಯಡ್ ಇರೋದಿಲ್ಲ. ಸೊ ಓಕೆನಾ, ಇದೊಂದು ನಿಮ್ಗೆ ಗೊತ್ತಿರಬೇಕು. ಸೊ ಇನ್ನು ನೆಕ್ಸ್ಟ್ ಇದರಿಂದ ನಿಮ್ಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗುತ್ತೆ. ಅಂತಂದ್ರೆ section eighty C income tax act ಈ ಒಂದು ಅಡಿಯಲ್ಲಿ ತೆರಿಗೆ ವಿನಾಯಿತಿ ಅಂದ್ರೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ನಿಮ್ಗೆ ಸಿಗುತ್ತೆ. ಅಂದ್ರೆ ಎರಡು ಲಕ್ಷ ರೂಪಾಯಿ ಸಿಗುತ್ತಲ್ಲ, ಅದಕ್ಕೆ ಯಾವುದೇ ರೀತಿಯಾದಂತ ಟ್ಯಾಕ್ಸ್ ಇರೋದಿಲ್ಲ. ನಿಮ್ಗೆ ಎರಡು ಲಕ್ಷ ರೂಪಾಯಿ ಕಂಪ್ಲೀಟ್ ಆಗಿ ಸಿಗುತ್ತೆ, ಅದರಲ್ಲಿ ಯಾವುದೇ ಟ್ಯಾಕ್ಸ್ ನ ಡಿಡಕ್ಟ್ ಮಾಡೋದಿಲ್ಲ, ಕಟ್ ಮಾಡೋದಿಲ್ಲ. ಸೊ ಇಷ್ಟೆಲ್ಲಾ ಪ್ರಯೋಜನಗಳು ಈ ಒಂದು P M J J Y ಯೋಜನೆ ಅಡಿಯಲ್ಲಿ ಇರುವಂತದ್ದು. ನೆಕ್ಸ್ಟ್ ಈ ಒಂದು ಯೋಜನೆಗೆ ನೋಂದಣಿಯನ್ನ ಮಾಡ್ಕೊಳ್ಳೋದು ಹೇಗೆ, ಅರ್ಜಿಯನ್ನ ಸಲ್ಲಿಸೋದು ಹೇಗೆ? ಸ್ನೇಹಿತರೆ, ಈ ಒಂದು ಯೋಜನೆಗೆ ಮೊದಲನೇದಾಗಿ ನೀವು lic ಮುಖಾಂತರ, life insurance ಕಾರ್ಪೊರೇಷನ್ ಮುಖಾಂತರ ನೀವು ನೋಂದಣಿಯನ್ನ ಅಂದ್ರೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಎರಡನೇದಾಗಿ ಜನರಲ್ ಇನ್ಶೂರೆನ್ಸ್ ಪ್ರೊವೈಡರ್ ಇರ್ತಾರೆ ನಿಮ್ಮ ಲೋಕಲ್ ಅಲ್ಲಿ ಅಥವಾ ನಿಮ್ಮ ಸ್ಥಳೀಯರಲ್ಲಿ ಜನರಲ್ ಇನ್ಶೂರೆನ್ಸ್ ಪ್ರೊವೈಡರ್ ಇರ್ತಾರೆ. ಆ ಒಂದು ಜನರಲ್ ಇನ್ಶೂರೆನ್ಸ್ ಪ್ರೊವೈಡರ್ ಕೂಡ ನೀವು ಈ ಒಂದು ಯೋಜನೆಗೆ ನೋಂದಣಿ ಅಂದ್ರೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಮೂರನೇದಾಗಿ ನಿಮ್ಮ ಬ್ಯಾಂಕ್ಗಳಲ್ಲಿ ಅಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವ ಒಂದು ಬ್ಯಾಂಕಿನಲ್ಲಿ ಐತೆ ಆ ಒಂದು ಬ್ಯಾಂಕ್ ನಲ್ಲಿ ನೀವು ನೇರವಾಗಿ ಹೋಗಿ ಅರ್ಜಿ ಅರ್ಜಿಯನ್ನ ಕೊಡ್ತಾರೆ ಅಲ್ಲಿ ಆ ಒಂದು ಅರ್ಜಿಯನ್ನ ಫಿಲ್ ಮಾಡಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು. ಸೇವಿಂಗ್ ಬ್ಯಾಂಕ್ ಅಕೌಂಟ್ ಅಥವಾ ಪೋಸ್ಟ್ ಆಫೀಸ್ ಬ್ಯಾಂಕ್ ಅಕೌಂಟ್ ಇರಬೇಕಾಗುತ್ತೆ. ನಿಮ್ಮ ಹತ್ರ ಯಾವುದೇ ಬ್ಯಾಂಕ್ ಅಕೌಂಟ್ ಇದ್ರೂ ಕೂಡ ಡೈರೆಕ್ಟ್ ಆಗಿ ಬ್ಯಾಂಕ್ಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಅಥವಾ ಬ್ಯಾಂಕಿಂಗ್ ಅಥವಾ ನೀವು ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸ್ತೀರಾ ಅಂತಂದ್ರೆ ಅದಕ್ಕೂ ಕೂಡ ಆಪ್ಷನ್ ಇರುವಂತದ್ದು. ಆನ್ಲೈನ್ ಬ್ಯಾಂಕಿಂಗ್ ಆಪ್ ಅಂತ ಬರುತ್ತೆ. ಸೊ ಓಕೆನಾ, ಇವಾಗ ನಿಮ್ದು ಎಕ್ಸಾಂಪಲ್ ಹೇಳ್ತಾ ಇದೀನಿ, ಕೆನರಾ ಬ್ಯಾಂಕ್ ಆಗಿದ್ರೆ ಕೆನರಾ ಎ ಐ ಒನ್ ಅಂತ ಒಂದು ಬ್ಯಾಂಕ್ ಒಂದು ಆಪ್ ಇದೆ. ಓಕೆನಾ, ಆಲ್ ಇನ್ ಒನ್ ಅಂತ ಒಂದು ಆಪ್ ಇದೆ. ಒಂದು ಆಪ್ ಆಪ್ ಅಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅಲ್ಲಿ P M J J Y ಅಂತ ಒಂದು ಆಪ್ಷನ್ ಬರುತ್ತೆ. ಆ ಒಂದು P M J J Y option ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಕೇಳಿರುವಂತ ಇನ್ಫಾರ್ಮೇಶನ್ ಫಿಲ್ ಮಾಡಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇದಿಷ್ಟು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದ್ರ ಬಗ್ಗೆ. ಇನ್ನು ಕ್ಲೈಮ್ ಅನ್ನ ಮಾಡೋದು ಹೇಗೆ ಅಂದ್ರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ವ್ಯಕ್ತಿ ಮರಣ ಹೊಂದಿದರೆ ಅವನ ಕುಟುಂಬಕ್ಕೆ ಹಣ ಬರುವಂತೆ ಕ್ಲೈಮ್ ಅನ್ನ ಮಾಡೋದು ಹೇಗೆ, ಆ ಒಂದು ಹಣವನ್ನ ಪಡ್ಕೊಳ್ಳೋದು ಹೇಗೆ, ಆ ಒಂದು ಪ್ರೊಸೀಜರ್ ಹೇಗೆ ಇರುತ್ತೆ ಅನ್ನೋದ್ರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಕ್ಲೈಮ್ ಫಾರಂ ಅನ್ನ ನೀವು ಮೊದಲನೇದಾಗಿ ಫಿಲ್ ಮಾಡ್ಬೇಕಾಗುತ್ತೆ. ಈ ಒಂದು ಕ್ಲೈಮ್ ಫಾರಂ ಎಲ್ಲಿ ಸಿಗುತ್ತೆ ಅಂತಂದ್ರೆ, ನೀವು ಈ ಒಂದು ಯೋಜನೆಗೆ ಎಲ್ಲಿ ಅರ್ಜಿಯನ್ನು ಸಲ್ಲಿಸಿರ್ತೀರಲ್ಲ ಅದೇ ಜಾಗದಲ್ಲಿ ಕ್ಲೈಮ್ ಫಾರಂ ಕೇಳಿದ್ರೆ ಕೊಡ್ತಾರೆ ಅವರು. ಅಥವಾ ನೀವು ಬ್ಯಾಂಕ್ಗಳಲ್ಲಿ ಅರ್ಜಿ ಸಲ್ಲಿಸಿದ್ರೆ ಬ್ಯಾಂಕ್ಗಳಲ್ಲಿ ಕೊಡ್ತಾರೆ, ಪೋಸ್ಟ್ ಆಫೀಸ್ ಅಲ್ಲಿ ಆಗಿದ್ರೆ ಪೋಸ್ಟ್ ಆಫೀಸ್ ಅಲ್ಲಿ ಕೊಡ್ತಾರೆ, ಅಥವಾ ನೀವು ಜನರಲ್ ಇನ್ಶೂರೆನ್ಸ್ ಸೊ ಅಲ್ಲಿ ನೀವೇನಾದ್ರು ಅರ್ಜಿ ಸಲ್ಲಿಸಿದ್ರೆ ಅಲ್ಲೂ ಕೂಡ ಕ್ಲೈಮ್ ಫಾರಂ ಕೊಡಿ ಅಂದ್ರೆ ಕೊಡ್ತಾರೆ. ಸೊ ಒಂದು ಕ್ಲೈಮ್ ಫಾರ್ಮ್ ಅನ್ನ ಅಲ್ಲಿ ಕೇಳಿರುವಂತ ಡೀಟೇಲ್ಸ್ ಅನ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ನಂತರ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ನೀವು ಸಬ್ಮಿಟ್ ಅನ್ನ ಮಾಡಬೇಕಾಗುತ್ತೆ. ಡೆತ್ ಸರ್ಟಿಫಿಕೇಟ್ ಆಗಿರ್ಬೋದು, ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತಹ ಪಾಲಿಸಿ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಅದಾದ್ಮೇಲೆ ಬ್ಯಾಂಕ್ನವರು ಅಥವಾ ಪೋಸ್ಟ್ ಆಫೀಸ್ ಅಲ್ಲಿ ನೀವು ಎಲ್ಲಿ ಅರ್ಜಿಯನ್ನು ಸಲ್ಲಿಸಿರ್ತೀರಾ ಅಲ್ಲಿ ವೆರಿಫಿಕೇಶನ್ ಮಾಡ್ತಾರೆ. ಪ್ರೀಮಿಯಂ ಎಲ್ಲ ಕರೆಕ್ಟ್ ಆಗಿ ಕಟ್ಟಿದಾರಾ, ಸೊ ಎಲ್ಲ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ತಾರೆ. ಅದಾದ್ಮೇಲೆ ಇನ್ಸೂರೆನ್ಸ್ ಕಂಪನಿಗೆ ನಿಮ್ಮ ಒಂದು ಅಪ್ಲಿಕೇಶನ್ ಆಗಿರ್ಬೋದು ಮತ್ತೆ ಕ್ಲೈಮ್ ಫಾರ್ಮ್ ಆಗಿರ್ಬೋದು, ಇದನ್ನೆಲ್ಲ ಕಳಿಸ್ತಾರೆ ಬ್ಯಾಂಕ್ನವರು. ಸೊ ಅದಾದ್ಮೇಲೆ ಅಲ್ಲೂ ಕೂಡ ಒಂದ್ ಒಂದ್ ಸುತ್ತು ಅಂದ್ರೆ ಒಂದ್ ರೌಂಡ್ ವೆರಿಫಿಕೇಶನ್ ಆಗುತ್ತೆ. ವೆರಿಫಿಕೇಶನ್ ಆಗಿ ಸಕ್ಸಸ್ ಆದ್ಮೇಲೆ ಕ್ಲೈಮ್ ಆದ್ಮೇಲೆ ನಿಮ್ಗೆ ಮೂವತ್ತು ದಿನ ಅಥವಾ ಅದರ ಒಳಗಡೆ ನಾಮಿನಿ ಯಾರು ಆಗಿರ್ತಾರೆ, ನಾಮಿನಿ ಹೆಸರು ಯಾರ್ದು ಇರುತ್ತೆ ಅವರ ಅಕೌಂಟಿಗೆ ಅಥವಾ ಅವರಿಗೆ ಈ ಒಂದು ಎರಡು ಲಕ್ಷ ರೂಪಾಯಿ ಹಣವನ್ನ ಕ್ಲೈಮ್ ಅನ್ನ ಮಾಡ್ತಾರೆ, ಅಂದ್ರೆ ಹಣವನ್ನ ಕೊಡ್ತಾರೆ. ಓಕೆ ಸ್ನೇಹಿತರೆ, ಇದಿಷ್ಟು ಈ ಒಂದು ಯೋಜನೆಯ ಬಗ್ಗೆ ಆಗಿತ್ತು. ಸೊ ಬಡ ಮತ್ತೆ ಮಧ್ಯಮ ವರ್ಗದ ಕುಟುಂಬದವರಿಗೆ ಇದೊಂದು ವರದಾನ ವರದಾನ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಮರಣ ಅನ್ನುವಂಥದ್ದು ಯಾವ ಸಂದರ್ಭದಲ್ಲಿ ಯಾವಾಗ ಬರುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ, ನಾವು ಎಕ್ಸ್ಪೆಕ್ಟ್ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ಫ್ಯಾಮಿಲಿಗೆ ಹೊರೆ ಆಗ್ಬಾರ್ದಲ್ಲ. ಸೊ ಆರ್ಥಿಕವಾಗಿ ಅಂದ್ರೆ ಅವ್ರಿಗೆ ಹಣಕಾಸಿನ ವಿಷಯದಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಬಾರ್ದಲ್ವಾ. ಸೊ ಎರಡು ಲಕ್ಷ ಇದ್ರೆ ಅವ್ರಿಗೆ ಅಲ್ಪ ಸ್ವಲ್ಪ ಖರ್ಚಾದ್ರೂ ಆಗುತ್ತೆ, ಅಥವಾ ಏನೋ ಒಂದಕ್ಕೆ ಸಹಾಯ ಖಂಡಿತವಾಗ್ಲೂ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಯೋಜನೆಯನ್ನ ಮಾಡಿಸಿ ಅಂತ ಹೇಳ್ತಾ, ಮತ್ತೆ ಬೇರೆಯವರು ಕೂಡ ಈ ಒಂದು ಇನ್ಫಾರ್ಮೇಶನ್ ನ ಶೇರ್ ಮಾಡಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.